Hello everyone, welcome to our channel. ಇವತ್ತಿನ ದಿವಸ ಬಿಗ್ ಬಾಸ್ ಸೀಸನ್ 11, ಬಿಗ್ ಬಾಸ್ನ ಕನ್ನಡದ ಸೀಸನ್ 11 ವೋಟಿಂಗ್ಸ್ ಕೋಟಿ ಗಟ್ಟಲೆ ಮೀರಿದೆ. ಬರೀ ಒಬ್ಬ ಕಂಟೆಸ್ಟೆಂಟ್ಗೆ 5,23,89,318 ಓಟ್ಗಳು ಬಿದ್ದಿದೆ. ಅಂದರೆ ನೋಡಿ ಯಾವ ಪೀಕಲ್ಲಿದೆ ಬಿಗ್ ಬಾಸ್ ಸೀಸನ್ 11 ಅಂತ. ಎಲ್ಲರೂ ಹೇಳ್ತಿದ್ರು TRP ಕಡಿಮೆ, TRP ಕಡಿಮೆ ಅಂತ. ನೋ, TRP ಕಡಿಮೆ ಇದ್ದಿದ್ರೆ ಇಷ್ಟೊಂದೆಲ್ಲ ಓಟ್ಗಳು ಬೀಳ್ತಾನೆ ಇರಲಿಲ್ಲ. ಅತಿ ಕಡಿಮೆ ಅದು ಭವ್ಯ ಅವರು ನಿನ್ನೆ ತಾನೇ ಎವಿಕ್ಟ್ ಆಗಿದ್ದಾರೆ. ಅತಿ ಕಡಿಮೆ ಓಟ್ ಅಂದರೆ 64,48,853 ವೋಟ್ಸ್. 64,48,000 ಅಂದರೆ ಸುಮ್ಮನೆ ನಾವು, ಮೈ ಗಾಡ್, ಎಷ್ಟು ಜನ ಓಟ್ ಹಾಕಿದ್ದಾರೆ ರಾಮ್ ರಾಮ. ಇನ್ನು ಎಷ್ಟು ಜನ ನೋಡ್ತಾ ಇರ್ಬೋದು. ಎಷ್ಟೋ ಮನೆಗಳಲ್ಲಿ 5 ಜನ ಇದ್ದಾರೆ ಅಂದರೆ ಒಬ್ಬರು ಓಟ್ ಹಾಕ್ತಾರೆ ಅಬ್ಬಬ್ಬ ಅಂದರೆ, ಇಲ್ಲಾಂದರೆ ಎಷ್ಟೋ ಮನೆಗಳಲ್ಲಿ ಓಟೇ ಹಾಕಲ್ಲ. ಆದರೂ ಕೂಡ ಇಷ್ಟೆಲ್ಲ ವೋಟಿಂಗ್ ಬಿದ್ದಿದೆ ಅಂದರೆ ಒಬ್ಬರೇ ಒಬ್ಬ ಕಂಟೆಸ್ಟೆಂಟ್ಗೆ 5 ಕೋಟಿ 23 ಲಕ್ಷ ಅಂದರೆ 5 ಕೋಟಿ ಜನರು ಹಾಕಿದ್ದಾರೆ. ಜೊತೆಗೆ ಬೇರೆ ರಾಜ್ಯದವರು ಸಹ ಹಾಕಿದ್ದಾರೆ, ನಮ್ಮ ಕರ್ನಾಟಕದವ್ರು ಬಿಟ್ಟು ಬೇರೆಯವರು ಸಹ ಹಾಕಿದ್ದಾರೆ. ಹಾಗೆಯೇ ನಿನ್ನೆ ಎವಿಕ್ಟ್ ಆಗಿರುವಂಥ ಭವ್ಯ ಅವರು ಕೂಡ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಇವರು 64 ಲಕ್ಷ ಅಂದರೆ ಸುಮ್ಮನೆ ಆಗುತ್ತಾ? ಬರೀ ನಮ್ಮ ಕರ್ನಾಟಕದವರಲ್ಲ, ಇವ್ರಿಗೆ ಫ್ಯಾನ್ ಬೇಸಿಸ್ ತೆಲುಗು ಕಂಟೆಸ್ಟೆಂಟ್ಸು, ತೆಲುಗುಲ್ಲಿ ಸೀರಿಯಲ್ ಸಹ ಇವ್ರು ಮಾಡಿರೋದ್ರಿಂದ ಇವ್ರಿಗೆ ಅಲ್ಲಿಂದನೂ ಸಹ ಓಟ್ ಬಿದ್ದಿರುತ್ತೆ. ಇಷ್ಟೆಲ್ಲ ಬರೀ 6 ಕಂಟೆಸ್ಟೆಂಟ್ಸ್ ಸೇರಿಸಿದ್ರೆ ಎಷ್ಟು ಕೋಟಿ ಆಗಿರ್ಬೋದು ಲೆಕ್ಕ ಹಾಕಿ ಅಲ್ವಾ? ಲಾಸ್ಟ್ ಇಯರೇ ನೋಡಿರ್ಬೋದು, ವಿನಯ್ ಅವ್ರಿಗೆ ಫಾರಿನಲ್ಲೆಲ್ಲ ಓಟ್ ಹಾಕಿದ್ರು, ಬೇರೆ ಕಂಟೆಸ್ಟೆಂಟ್ಸ್ಗೆಲ್ಲ ಫಾರಿನಲ್ಲಿ ಕೂಡ ಓಟ್ ಹಾಕಿದ್ರು, ಅವ್ರದ್ದು ಫ್ಲೆಕ್ಸಲ್ಲಿ ಹಾಕಿದ್ರು ವಿನಯ್ ಅವ್ರದ್ದು USA ಅಲ್ಲಿ. ಸೊ ಈಗೇನೆ ಈ ಸೀಸನಲ್ಲೂ ಸಹ ತುಂಬಾ ಹವಾ ಮೇಂಟೈನ್ ಆಗಿದೆ, ಅದಕ್ಕೇ ಇಷ್ಟೊಂದು ಕೋಟಿ ಕೋಟಿ ಗಟ್ಟಲೆ ಓಟ್ ಬಿದ್ದಿದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದೇನೆಂದರೆ, ಈ ಸಲ ವಿನ್ನಿಂಗು ಕಂಡುಹಿಡಿಯೋದು ತುಂಬಾ ಕಷ್ಟ. ನಾನು ಅಂದ್ಕೊತಿದ್ದೆ ಎಲ್ಲರೂ ಹನುಮಂತು ಹನುಮಂತು ಅಂತಿದ್ದಾರೆ, ಯಾರನ್ನ ಕೇಳಿದ್ರು ರೋಡಲ್ಲೆಲ್ಲ ಎಷ್ಟೋ ಜನ ಆ್ಯಂಕರ್ಸ್ ಹೋಗಿ ಕೇಳ್ತಿದ್ರು ಯಾರು ವಿನ್ ಆಗ್ಬೋದು, ಯಾರು ವಿನ್ ಆಗ್ಬೋದು ಅಂತ. ಒಂದಷ್ಟು ಜನ ಹನುಮಂತು ಅಂತಿದ್ರು, ಒಂದಷ್ಟು ಜನ ನಮ್ಮ ತ್ರಿವಿಕ್ರಮ್ ಅವರು ಅಂತಿದ್ರು. ಆದರೆ ಹೇಳ್ದವ್ರು ಎಲ್ಲ ಓಟ್ ಹಾಕಿರ್ತಾರ? ಚಾನ್ಸೇ ಇಲ್ಲ. ಬರೀ ಮಾತಲ್ಲಿ ಹೇಳೋರೇ ಜಾಸ್ತಿ ಜನ, ಓಟ್ ಹಾಕಿರೋದು ತುಂಬ ಕಡಿಮೆ ಜನ. ಹೇಳೋಕ್ಕಾಗಲ್ಲ, ಎಲ್ಲಿ ಹೇಗೆ ಬೇಕಾದರೂ ಚೇಂಜ್ ಆಗ್ಬೋದು. ಹಾಗೆಯೇ ನಿನ್ನೆ ಒಂದು ಪೋಲು ಹಾಕಿದ್ದೆ, ಆಡಿಯನ್ಸ್ ಪೋಲು. ಅದರಲ್ಲಿ ಏನಂದರೆ ಭವ್ಯ ಅವರು ಓಟಿನ ಪ್ರಕಾರ ಔಟ್ ಆಗಿದ್ದಾರಾ ಇಲ್ಲ ಓಟ್ ಇಲ್ದಿರೇ ಓಟಿನ ಪ್ರಕಾರ ಅಲ್ಲದೆ ಔಟ್ ಆಗಿದ್ದಾರಾ ಅಂತ ಕೇಳಿದಾಗ ಎಷ್ಟೋ ಜನ ಓಟಿನ ಪ್ರಕಾರ ಪೋಲಿಂಗ್ ಓಟಿನ ಪ್ರಕಾರ ಆಗಿಲ್ಲ, ಬಿಗ್ ಬಾಸ್ ಮೋಸ ಮಾಡಿದೆ ಅನ್ನೋ ಥರನೇ ಹೇಳಿದರು. ಬಟ್ ನನಗೇನು ಅನಿಸುತ್ತೆ ಅಂದರೆ ವೋಟಿಂಗ್ ಪ್ರಕಾರನೇ ಅನಿಸುತ್ತೆ. ಪ್ರತಿ ವರ್ಷವೂ ಬಿಗ್ ಬಾಸ್ ನಡೆಸೋದು ಜನಗಳ ವೋಟ್ ಬೇಸಿಸ್ ಮೇಲೆ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಷ್ಟೋ ಜನ ಇವ್ರು ಗೆಲ್ಲಬೇಕು ಅಂತ ಇರುತ್ತೆ, ಓಟೇ ಹಾಕಿರಲ್ಲ ಅಲ್ವಾ? ಹಾಗಿರ್ಬೇಕಾದ್ರೆ ಏನು ಮಾಡೋಕ್ಕಾಗುತ್ತೆ? ಜನಗಳ ಅಭಿಪ್ರಾಯನೇ ಕೇಳಬೇಕು. ಮತ್ತು 5 ಕೋಟಿ ಜನಗಳು ಓಟ್ ಹಾಕಿರೋದನ್ನ ತಗೋಬೇಕಾ ನೀವು? ಬರೀ ಬಾಯಿ ಮಾತಲ್ಲಿ ಹೇಳಿರೋರು ತಗೋಬೇಕಾ ಅಲ್ವಾ? ತ್ರಿವಿಕ್ರಮ್, ಹನುಮಂತು ಇವರಿಬ್ಬರಲ್ಲಿ ಒಬ್ರು ಗೆಲ್ಬೋದು ಅಂತ ಚಾನ್ಸಸ್ ಅಂತೂ ಇದೆ ಆಡಿಯನ್ಸ್ ಪೋಲ್ ಪ್ರಕಾರ. ಅದರಲ್ಲೂ ಇಲ್ಲಿ ಇದರಲ್ಲ 6 ಜನ, ಅವ್ರಿಗಂತೂ ತುಂಬಾ ಫ್ಯಾನ್ ಬೇಸಿಸ್ ಇದ್ದಾರೆ ಔಟ್ ಆಫ್ ಕರ್ನಾಟಕ ಕೂಡ. ಹನುಮಂತುಗೆ ಕರ್ನಾಟಕದವ್ರು ಓಟ್ ಹಾಕಿರ್ಬೋದು, ಬೇರೆ ರಾಜ್ಯದವರು ಓಟ್ ಹಾಕಿರ್ತಾರೋ ಇಲ್ಲ ಗೊತ್ತಿಲ್ಲ ನನಗೆ ಅಷ್ಟು. ಬಟ್ ನಿಮಗೆಲ್ಲ ಗೊತ್ತಿರೋ ಹಾಗೆ ರಜತ್ ಆಗಿರ್ಬೋದು, ಮೋಕ್ಷಿತ್ ಆಗಿರ್ಬೋದು, ತ್ರಿವಿಕ್ರಮು, ಭವ್ಯ, ಹಾಗೆಯೇ ಮ್ಯಾಕ್ಸ್ ಮಂಜು ಅವರು, ಅವರೆಲ್ಲ ತೆಲುಗು, ಮಲಯಾಳಂ, ತಮಿಳು ಈ ಥರ ಬೇರೆ ಬೇರೆ ಸೀರಿಯಲ್ಗಳಲ್ಲೂ ಸಹ ನಟಿಸಿರ್ತಾರೆ. ಸೊ ಫ್ಯಾನ್ ಬೇಸಿಸ್ ಆಲ್ರೆಡಿ ಇರ್ತಾರೆ. ಅವರೆಲ್ಲ ಲಾಸ್ಟ್ ಫೈನಲಲ್ಲಿ ಓಟ್ ಹಾಕೋಣ ಅಂತ ಕಾದಿದ್ದು ಫೈನಲಲ್ಲಿ ಓಟ್ ಹಾಕಿರೋ ಚಾನ್ಸಸ್ ಇರುತ್ತೆ. ಸೊ ಓಟು ಯಾರಿಗೆ ಹೇಗೆ ಬೇಕಾದರೂ ಚೇಂಜ್ ಆಗ್ಬೋದು. ನಾವು ಅಂದ್ಕೊಬೋದು, ಅಯ್ಯೋ ಬಿಗ್ ಬಾಸ್ ಮೋಸ ಮಾಡಿದ್ದಾರೆ, ಅಯ್ಯೋ ಇವರು ಫೇಮಸ್ಸು, ಇವ್ರಿಗಿಷ್ಟ ಇವ್ರಿಗೆ ಹಾಕಿದ್ದಾರೆ, ಅವ್ರಿಷ್ಟ ಅವ್ರಿಗೆ ಹಾಕಿದ್ದಾರೆ, ಇಲ್ಲ ಇವರೇ ಇಷ್ಟ ಇವರೇ ಗೆಲ್ಬೇಕು ಅಂತ ಇವ್ರನ್ನ ಕರೆಸಿದ್ದಾರೆ, ಅದಕ್ಕೋಸ್ಕರ ಇವ್ರನ್ನೇ ವಿನ್ ಮಾಡಿದ್ದಾರೆ. ನೋ, ಚಾನ್ಸೇ ಇಲ್ಲ. ಹೇಗೆ ಓಟ್ ಬಿದ್ದಿದೆಯೋ ಹಾಗೆ ಅವರು ವಿನ್ ಮಾಡ್ತಿದ್ದಾರೆ ಅನ್ನೋದೇ ಸತ್ಯ. ಯಾಕಂದರೆ ಲಾಸ್ಟ್ ಟೈಮು ಎಲ್ಲರೂ ವಿನಯ್ ಇಲ್ಲ ಸಂಗೀತ ಗೆಲ್ಬೋದು ಹೀಗೆ ಎಲ್ಲರೂ ಹೇಳೋರು. ಯಾರು ಗೆಲ್ತಾರೆ ಅಂದ್ರೆ ವಿನಯ್ ಗೆಲ್ತಾರೆ, ಯಾರು ಗೆಲ್ತಾರೆ ಅಂದರೆ ಸಂಗೀತ ಗೆಲ್ತಾರೆ. ಆದರೆ ಓಟ್ ಹಾಕಿದ್ದು ಕಾರ್ತಿಕ್ಗೆ ಜಾಸ್ತಿ ಜನ ಓಟ್ ಹಾಕಿದ್ದು. ಹೌದು ನಿಜ, ಕಾರ್ತಿಕ್ ಅವ್ರಿಗೆ ಜಾಸ್ತಿ ಓಟ್ ಹಾಕಿದ್ದು, ಕಾರ್ತಿಕ್ ಅವರೇ ವಿನ್ ಆಗಿದ್ದು ಅಲ್ವಾ. ಇನ್ನು ನಮ್ಮ ಈ ಸೀಸನಲ್ಲಂತೂ ನನಗಂತೂ ತುಂಬ ಇಷ್ಟ ಆಗಿದೆ ಏನಂದರೆ ಜಗಳ ಸ್ವಲ್ಪ ಕಡಿಮೆ ಆಯಿತು. ಲಾಸ್ಟ್ ಸೀಸನಲ್ಲಿ ನೋಡಿದವ್ರಿಗೆ ಎಷ್ಟು ಜಗಳ ಆಡ್ತಿದ್ರು, ಒಬ್ರಿಗೊಬ್ರು ಎಷ್ಟು ಜಗಳ ಆಡ್ತಿದ್ರು. ಸುದೀಪ್ ಅವರು ಪ್ರತಿ ವಾರನೂ ಬಂದು ಹೇಳ್ತಿದ್ರು ನಿಮ್ಮ ವ್ಯಕ್ತಿತ್ವ ಉಳಿಸ್ಕೋಬೇಕು, ವ್ಯಕ್ತಿತ್ವ ಉಳಿಸ್ಕೋಬೇಕು ಅಂತ. ಅವರು ಕೂಡ ಒಳ್ಳೆಯವರೇ, ಬಟ್ ಏನಂದ್ರೆ ಜೋರಾಗಿದ್ರು, ವ್ಯಕ್ತಿತ್ವದಲ್ಲಿ ಸ್ವಲ್ಪ ಜೋರಾಗಿದ್ರು. ಈ ಸೀಸನಲ್ಲಿ ತುಂಬ ಒಳ್ಳೆಯವರು. ಈ ಸೀಸನ್ ಅಂತೂ ನನಗೆ ತುಂಬ ಇಷ್ಟ ಆಗಿದ್ದು. ಇನ್ನು ಇಲ್ಲಿ ರಜತ್ ಅವರಿದ್ದಾರೆ, ಅವರು ಅಷ್ಟೇ ತುಂಬ strong contestant. Wild card entry ಆಗಿ ಬಂದಿದ್ರು ಸಹ ತುಂಬ ಸ್ಪೀಡಾಗಿದ್ದರು, ತುಂಬ ಶಾರ್ಪ್ ಆಗಿದ್ದರು. ಅವರು ಎಷ್ಟು ಪಟ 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 ಅಂತ ಮಾತಾಡ್ತಿದ್ರು. ಚೈತ್ರ ಅವ್ರನ್ನ ಬಾಸ್ ಬಾಸ್ ಅಂದ್ಕೊಂಡು ಒಂದಷ್ಟು ನಗಿಸ್ತಾ ಇದ್ರು. ಚೈತ್ರ ಅವ್ರು ಕೂಡ ಅಷ್ಟೇ ಫೇಮಸ್ ಆದರು. ಆಮೇಲೆ ಆಮೇಲೆ ಚೈತ್ರ ಅವ್ರು ನನಗಂತೂ ಇಷ್ಟ ಆಗಿದ್ದು. ನನ್ನ ಪ್ರಕಾರ ಹೇಳ್ಬೇಕಂದ್ರೆ ನನಗಂತೂ ರಜತ್ ಅವ್ರ ಎಂಟ್ರಿ ಅಂತೂ ಸೂಪರ್ ಎಂಟ್ರಿ ಅನಿಸ್ತು. ಯಾಕಂದರೆ ಸ್ವಲ್ಪ ಬೋರ್ ಹೊಡಿತಾ ಬಂದಿತ್ತು ಜಗದೀಶ್ ಅವ್ರು ಹೋದ್ಮೇಲೆ. ಹನುಮಂತು ಅವ್ರನ್ನ ಕರೆಸಿದ್ರು ನಿಜ, ಆದರೆ ಹನುಮಂತು ಅಷ್ಟೇ ಆಕ್ಟಿವ್ ಇರಿಲ್ಲ ಸ್ಟಾರ್ಟಿಂಗಲ್ಲಿ ಬಂದಾಗ. ಟಾಸ್ಕ್ ಕೊಟ್ಟಾಗ ನನಗೆ ಈ ಟಾಸ್ಕ್ ಬೇಡ, ನಾನು ಇದು ಮಾಡಲ್ಲ, ಸ್ಟಾರ್ಟಿಂಗಲ್ಲಿ ಆ ರೀತಿ ಇದ್ದಂಥ ಹನುಮಂತು ಆಮೇಲೆ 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 ಸ್ವಲ್ಪ ಸ್ವಲ್ಪ ಟಾಸ್ಕ್ ಮಾಡೋಕ್ಕೆ ಟ್ರೈ ಮಾಡ್ದೆ. ಫೈನಲಿಸ್ಟ್ ಟಾಸ್ಕ್ ಮಾತ್ರ ಚೆನ್ನಾಗಿ ಮಾಡ್ದೆ, ಅಲ್ಲಿ ವಿನ್ ಆದ ಹನುಮಂತು. ಅದೃಷ್ಟ ಕೂಡ ಕೈ ಹಿಡಿತು ಅಂತಲೇ ಹೇಳ್ಬೋದು. ಯಾಕಂದರೆ 2 ಸೆಕೆಂಡ್ಸ್ ಡಿಫ್ರೆನ್ಸಸ್ ಬಂತು ಯಾರಿಗೆ, ತ್ರಿವಿಕ್ರಮ್ಗೆ ಹಾಗೆ ಹನುಮಂತುಗೆ. ಅದಾದ ನಂತರ ಮೋಕ್ಷಿತಾ ಅವರು ತುಂಬ ಬುದ್ಧಿವಂತಿಕೆಯಿಂದ ಆಡಿದ್ದಾರೆ. ಅವ್ರು ಇನ್ನೇನು ಸ್ಟಾರ್ಟಿಂಗಲ್ಲಿ ಹೋಗ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ ಆ್ಯಕ್ಚುಲಿ. ಯಾವಾಗ ಧನರಾಜ್ ಅವ್ರ ಜೊತೆ ಜಗಳ ಆಡ್ಕೋತಾರಲ್ಲ, ಆಗ ಏನು ಈಗ ಆಡ್ತಿದ್ದಾರೆ ಇವರು, ಇನ್ನೇನು ನೆಕ್ಸ್ಟ್ ವೀಕ್ ಇವರೇ ಎಲಿಮಿನೇಟ್ ಆಗೋದು ಅಂದ್ಕೊಂಡಿದ್ದೆ ನಾನಂತೂ. ಅದೇನೋ ಅದೃಷ್ಟನೋ ಇಲ್ಲ ಜನಗಳು ಓಟೋ ಹೇಗೋ ಮೋಕ್ಷಿತ್ ಅವರಂತೂ ಮುಂದೆ ಬಂದೇ ಬಿಟ್ಟರು, ಫೈನಲಿಸ್ಟ್ ಆಗಿದ್ದಾರೆ. ಅದು ಟಾಪ್ 5 ಅಲ್ಲಿ ಕೂಡ ಇದ್ದಾರೆ, ಇನ್ನು ಈಗಲೂ ಕೂಡ ಮನೇಲೇ ಇದ್ದಾರೆ. ಹಾಗೆ ಅವ್ರಿಗೂ ಅಷ್ಟೇ ಫ್ಯಾನ್ ಬೇಸಿಸ್ ಇದೆ. ಯಾಕಂದ್ರೆ ಅವ್ರು ಮಲಯಾಳಂ ಸೀರಿಯಲು ಮಾಡಿದ್ದಾರೆ ಅಂದ್ಕೊಂತೀನಿ. ಯಾವುದೋ ಒಂದು ಸೀರಿಯಲ್ ನೋಡಿದ್ದೀನಿ, ಪುಟ್ಟಕ್ಕನ ಮಕ್ಕಳು ರೀಮೇಕಿಂಗು, ಅದರಲ್ಲೂ ಮಲಯಾಳಂ ಸೀರಿಯಲೆಲ್ಲ ಯಾವುದ್ರಲ್ಲೂ ಇದ್ದಾರೆ ಅಂತ ನನಗೆ ನೋಡಿದ್ದೀನಿ ಎಲ್ಲೋ ಅನಿಸ್ತು. ಸೊ ಅವ್ರಿಗೂ ಫ್ಯಾನ್ ಇರ್ತಾರೆ ಅಲ್ಲಿಂದ ಸಹ, ಅವರು ಹಾಕಿರ್ಬೋದು. ಇನ್ನು ತ್ರಿವಿಕ್ರಮ್ ಅವರು, ನಮಗೆ ಗೊತ್ತಿರೋಂಗೆ ತ್ರಿವಿಕ್ರಮ್ ಅವರು ಪದ್ಮಾವತಿ ಸೀರಿಯಲ್ ಮಾಡಿದ್ದಾರೆ ಅಥವಾ ಜಿಮ್ ಟ್ರೈನರ್ ಇಷ್ಟು ಮಾತ್ರ ತಿಳ್ಕೊಂಡಿರ್ತಾರೆ ಹೊರಗಡೆ ಏನಿರ್ಬೋದು ಅಂತ. ಬಟ್ ತ್ರಿವಿಕ್ರಮ್ ಅವರು ಒಳ್ಳೆ ಆಟಗಾರ, ಅಂದರೆ ಕ್ರಿಕೆಟರು. ಕ್ರಿಕೆಟ್ ವಿಚಾರ ಬಂದಾಗ ಅವರು ಕ್ರಿಕೆಟ್ ಟೀಮ್ಗೆ ಸೇರಬೇಕಿತ್ತಂತೆ. ಬಟ್ ಏನು ಮಾಡೋದು, ಅವ್ರಿಗೆ 3 ಬೆರಳು ಪ್ರಾಬ್ಲಮ್ ಇದೆ, ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಹೇಳಿದಾರಲ್ವ. ಅದು ಒಂದು 2-3 ಬೆರಳು ವರ್ಕ್ ಆಗ್ತಿಲ್ಲ ಅವ್ರಿಗೆ. ಆ ಫಿಸಿಕಲ್ ಎಕ್ಸಾಮಿನೇಷನಲ್ಲಿ ಮಾತ್ರ ಅವರು ಇದರಿಂದ ಕ್ರಿಕೆಟ್ ಟೀಮಿಂದ ಹೊರಗಡೆ ಬರಬೇಕಾಯ್ತು ಅವರು. ಇಲ್ಲಾಂದಿದ್ರೆ ಅವ್ರು ಇವಾಗ ಯಾವಾಗೋ ಕ್ರಿಕೆಟ್ ಟೀಮಲ್ಲಿ ಆಡ್ತಿದ್ರು. ಅವ್ರಿಗೆ ಎಸ್, ಅವ್ರಿಗೆ ಆ ಎಲಿಜಿಬಿಲಿಟಿ ಇದೆ, ಆ ಶಕ್ತಿ ಇದೆ, ಯೋಗ್ಯತೆ ಇದೆ. ಬಟ್ ಏನು ಮಾಡೋದು, ಅದೃಷ್ಟ ಸಿಗಬೇಕಲ್ವಾ. ಮೊನ್ನೆನೂ ಅಷ್ಟೇ ಫೈನಲಿಸ್ಟಲ್ಲಿ ಅಷ್ಟು ಚೆನ್ನಾಗಿ ಆಡಿದ್ರು, 2 ಸೆಕೆಂಡ್ಸಲ್ಲಿ ಮಿಸ್ ಆಯಿತು. ಅದೃಷ್ಟ ಅನ್ನೋದು ಇಲ್ಲ ಅಂದರೆ ಕೆಲವೊಂದ್ಸಲ ಹೀಗೆ ಎಷ್ಟೇ ಶ್ರಮಪಟ್ಟರು ಸಿಗೋದು ಕಷ್ಟ ಆಗುತ್ತೆ. ಆದರೆ ಅವರು ಅವ್ರ ಶ್ರಮ ಮಾತ್ರ ಬಿಟ್ಟಿಲ್ಲ. ಅವ್ರ ಶ್ರಮ ಹಾಕೋದನ್ನು ಯಾವತ್ತೂ ಮರ್ತಿಲ್ಲ, ಡಿಸಿಪ್ಲಿನರಿನ ಯಾವತ್ತೂ ಮರ್ತಿಲ್ಲ. ಈ ವಿಚಾರನೇ ನನಗೆ ಇಷ್ಟ ಆಗೋದು. ನಮಗೇನಾದ್ರು ನಾವು ತುಂಬ ಹಾರ್ಡ್ ವರ್ಕ್ ಮಾಡಿ ನಮಗೇನಾದ್ರು ಆ ವಿಚಾರದಲ್ಲಿ ಏನಾದರೂ ಸಿಗಲಿಲ್ಲ ಅಂದರೆ ನಾವು ತುಂಬ ಬೇಜಾರು ಮಾಡ್ಕೊಂಡು ಡಿಪ್ರೆಷನ್ಗೂ ಹೋಗಿರೋರು ಎಷ್ಟೋ ಜನ ಇರ್ತೀರಾ. ಆದರೆ ತ್ರಿವಿಕ್ರಮ್ ಅವರು ಅಷ್ಟು ಎಫರ್ಟ್ ಹಾಕಿ ಕ್ರಿಕೆಟಲ್ಲಿ ಎಲ್ಲದರಲ್ಲೂ ಪಾಸಾಗಿ ಎಲ್ಲೋ ಫಿಸಿಕಲ್ ಎಕ್ಸಾಮಿನೇಷನ್ ಅವರು ಮಾಡದೇ ಇರೋ ತಪ್ಪಿಂದ ಅವ್ರು ಹೊರಗಡೆ ಉಳಿತಾರೆ ಅಂದರೆ ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೋದು. ಆದರೆ ಅವ್ರ ಪ್ರಯತ್ನನ ಫಿಲಿಮ್ ಇಂಡಸ್ಟ್ರಿಗೆ ಕೊಡ್ತಾರೆ. ಜಿಮ್ ಮಾಡ್ತಾನೆ, ಬರೀ ಜಿಮ್ ಮಾಡೋದು ಮಾತ್ರ ಅಲ್ಲ, ಅದರಿಂದ ಸಂಪಾದನೆ ಮಾಡಬೇಕು ಅಂತ ಜಿಮ್ ಟ್ರೈನರ್ ಕೂಡ ಆಗ್ತಾರೆ. ಒಂದು ತುಮಕೂರಿನ ಒಂದು ಗುಬ್ಬಿ ತಾಲೂಕಿನ ಹಳ್ಳಿಯಲ್ಲಿ ಹುಟ್ಟಿರುವಂತಹ ತ್ರಿವಿಕ್ರಮ್ ಅವರು ಇವತ್ತಿನ ದಿವಸ ಒಬ್ಬ ಸ್ಟಾರ್ ನಟ. ಹೌದು, ಒಂದೆರಡು ಫಿಲಿಮ್ ಸಹ ಮಾಡಿದ್ದಾರೆ ತ್ರಿವಿಕ್ರಮ್ ಅವರು. ಸೀರಿಯಲ್ಸ್ಗಳು ಒಳ್ಳೆ ಟಾಪ್ ಸೀರಿಯಲ್ ಪದ್ಮಾವತಿ ಅಂತ ಒಳ್ಳೆ ಸೀರಿಯಲ್ ನಾನು ಸಹ ನೋಡ್ತಿದ್ದೆ 9:30ಗೆ. ಆ ಸೀರಿಯಲ್ನು ಸಹ ಮಾಡಿದ್ದಾರೆ ಸಾಮ್ರಾಟ್ ಅಂತ ಹೆಸರಲ್ಲಿ. ಅದು ಚೆನ್ನಾಗಿ ಸಕ್ಸಸ್ಫುಲ್ಲಾಗಿ ವರ್ಕ್ ಆಯಿತು. ಆಮೇಲೆ ಫಿಲಿಮ್ ಇಂಡಸ್ಟ್ರಿದು ಕ್ರಿಕೆಟಲ್ಲೂ ಸಹ ಇವರು ಒಳ್ಳೆ ಆಟಗಾರ ಆಗಿದ್ದಾರೆ. ಅದನ್ನು ಸಹ ಬಿಟ್ಟಿಲ್ಲ, ತಮ್ಮ ಡ್ರೀಮ್ ಕಡೆನೂ ಸಹ ಗಮನ ಇಟ್ಟಿದ್ದಾರೆ. ಈಗಲೂ ನಾವು ನೋಡ್ತಿರ್ಬೋದು ಬಿಗ್ ಬಾಸ್ ಮನೇಲೂ ಅಷ್ಟೇ, ಅವ್ರ ಶ್ರಮ ಮಾತ್ರ ಎಲ್ಲೂ ಬಿಟ್ಟಿಲ್ಲ ಅವ್ರಿಗೆ. ಹೌದು, ಬೆರಳು ಆಗಲ್ಲ, ಬಟ್ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಅವ್ರು ಫಿಸಿಕಲ್ ಟಾಸ್ಕ್ನ ಕೊಡ್ತಾರೆ 100% ಎಫರ್ಟ್ ಹಾಕಿ. ಹಾಗೇನೆ ಪ್ರತಿದಿನ ಜಿಮ್ ಮಾಡೋದು ಮಾತ್ರ ಬಿಟ್ಟಿಲ್ಲ. ಅವ್ರು ಕೊಡೋ ಫುಡ್ಗೆ ಎಂಥವ್ರಿಗೂ ಅಷ್ಟೇ ಸುಸ್ತಾಗುತ್ತೆ, ಬಿಡು ಇವತ್ತು ಬಿಡ ಮಾಡೋಣ ಅವತ್ತು ಮಾಡೋಣ ಅಂತ ನಾವು ಎಷ್ಟೋ ಸಲ ಸ್ಕಿಪ್ ಮಾಡಿರೋದೇ ಜಾಸ್ತಿ, ಜಿಮ್ ಮಾಡೋದಾಗಲಿ ಎಕ್ಸಸೈಸ್ ಮಾಡಬೇಕು ಅಂದ್ಕೊಂಡಾಗಲಿ. ಬಟ್ ಡಿಸಿಪ್ಲಿನರ್ ಅನ್ನೋದು ತ್ರಿವಿಕ್ರಮ್ ಅವ್ರಿಗೆ ಎಷ್ಟಿದೆ ಅಂದರೆ ಅವ್ರು ಪ್ರತಿದಿನ ಜಿಮ್ ಮಾಡ್ತಿದ್ರು. ಈ ವಿಚಾರ ಅಂತೂ ನಾನಂತೂ ಫಿದಾ ಆದೆ. ಯಾಕಂದರೆ ಡಿಸಿಪ್ಲಿನರ್ ಅನ್ನೋದು ಮನುಷ್ಯನಿಗೆ ತುಂಬ ಮುಖ್ಯ ಆಗಿರುತ್ತೆ. ಕಷ್ಟ ಬರಲಿ, ಸುಖ ಬರಲಿ, ಖುಷಿ ಇರಲಿ, ದುಃಖ ಇರಲಿ, ನಮ್ಮ ಎಫರ್ಟ್ ಮಾತ್ರ ನಾವು ಪ್ರತಿದಿನ ಹಾಕಲೇಬೇಕು. ಇವರು ಒಂದು ಮೋಟಿವೇಶನ್ ಅಂತಲೇ ನಾನು ತಗೋತೀನಿ. ಯಾಕಂದರೆ ನಾನು ಎಷ್ಟೋ ಸಲ ಶ್ರಮ ಪಟ್ಟಿದ್ದೀನಿ, ಅದಕ್ಕೆ ಪ್ರತಿಫಲ ಸಿಕ್ಕಿರಲಿಲ್ಲ. ಬಟ್ ಆ ಪ್ರಯತ್ನನ ನಂದು ಬೇರೆ ಕಡೆ ಎಫರ್ಟ್ ಹಾಕಬೇಕಾದ್ರೆ ಎಷ್ಟು ನೋವಾಗುತ್ತೆ ಅನ್ನೋದು ನನಗೆ ಗೊತ್ತು. ಹಾಗೇನೇ ಸೊ ಈ ವಿಚಾರದಲ್ಲಿ ನನಗೆ ಇಷ್ಟ ಆಗುತ್ತೆ. ಹೌದು, ಉತ್ತಮರಲ್ಲಿ ಉತ್ತಮ, ಅತ್ಯುತ್ತಮ ತ್ರಿವಿಕ್ರಮ. ಗುಣ ಅಂತ ಹೇಳಿದಾಗ ಹೌದು, ವ್ಯಕ್ತಿತ್ವದ ಆಟ ಗುಣ ಇಂಪಾರ್ಟೆಂಟು ಅಂತ ಒಬ್ಬೊಬ್ರು ಹೇಳ್ತಾರೆ. ಹೌದು, ಗುಣ ಏನು ಕಮ್ಮಿ ಆಗಿದೆ ತ್ರಿವಿಕ್ರಮ್ ಅವ್ರಿಗೆ? ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರಂಜಿತ್ ಅವರು ಅವತ್ತು ಜಗಳ ಆಡಬೇಕು ಅಂತ ಹೋದಾಗ ಎಷ್ಟು ತಡಿತಾರೆ ತ್ರಿವಿಕ್ರಮ್ ಅವರು. ಫ್ರೆಂಡ್ಶಿಪ್ ಅಂದರೆ ಅದೇ ಅಲ್ವಾ, ತಪ್ಪು ಮಾಡುವಾಗ ನಮ್ಮ ಜೊತೆಗಿದ್ದ ಫ್ರೆಂಡ್ ತಪ್ಪು ಮಾಡೋಕೆ ಹೋದಾಗ ತಡಿಬೇಕು, ಅದು ಆ ಗುಣ ಇಷ್ಟ ಆಯಿತು. ಹಾಗೆಯೇ ರಜತ್ ಅವರು ಸಹ ಧನು ಅವ್ರಿಗೆ ಹೊಡೆಯೋಕೆ ಹೋಗ್ತಾರೆ, ಆಗಲೂ ಸಹ ರಜತ್ ಅವ್ರನ್ನ ತಡಿತಾರೆ. ಆದಷ್ಟು ಹೋದ್ಸಲ ಆದಂಥ ತಪ್ಪು ಮತ್ತೆ ಆಗಬಾರ್ದು ಅಂತ ಆದಷ್ಟು ಸ್ಟ್ರಾಂಗಾಗಿ ನಿಲ್ತಾರೆ, ರಜತ್ ಅವ್ರನ್ನ ತಡಿತಾರೆ. ಅದಾದಮೇಲೆ ರಜತ್ ಅವರು ಧನು ಅವರು ಜೊತೆ ಸೇರ್ತಾರೆ, ಅವರಿಬ್ಬರು ಒಳ್ಳೆ ಫ್ರೆಂಡ್ ಆಗ್ತಾರೆ, ಓಕೆ. ಬಟ್ ಆ ಕ್ಷಣದಲ್ಲಿ ಏನಾದರೂ ಅದಾಗಿದ್ರೆ ರಜತ್ ಅವರು ಇವತ್ತಿನ ದಿವಸ ಫೈನಲಿಸ್ಟಲ್ಲಿ ಇರ್ತಾನೆ ಇರಲಿಲ್ಲ. ಇದು ಫ್ರೆಂಡ್ಶಿಪ್ ಅಂದರೆ. ಹಾಗೆಯೇ ಭವ್ಯ ಅವರು ಅಷ್ಟೇ, ಟಾಸ್ಕ್ ಇರುತ್ತೆ, ಆ ಟಾಸ್ಕಲ್ಲಿ ಏನು ಕಣ್ಣು ಮುಚ್ಚುತ್ತಾರೆ. ಕಣ್ಣು ಮುಚ್ಚಿರೋ ಟಾಸ್ಕಲ್ಲಿ ಒಬ್ಬ ಫ್ರೆಂಡ್ ಆಗಿ ಕಣ್ಣು ಮುಚ್ಚಿ ನಂಬೋದು ಒಬ್ಬ ಫ್ರೆಂಡ್ನ ಅಂದರೆ ತ್ರಿವಿಕ್ರಮ್ ಅವ್ರನ್ನ ಅಂತ ಪ್ರೂವ್ ಮಾಡಿದ್ರು ಅಲ್ವಾ. ಅವತ್ತಿನ ಟಾಸ್ಕಲ್ಲಿ ಎಷ್ಟು ಚೆನ್ನಾಗಿ ಕೇರ್ಫುಲ್ಲಾಗಿ ಆ ಟಾಸ್ಕ್ನ ಮುಗಿಸ್ತಾರೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತಪ್ಪ ಅದಂತೂ. ಒಳ್ಳೆ ಫ್ರೆಂಡ್, ಒಳ್ಳೆ ಮಗ, ಒಳ್ಳೆ ಅಣ್ಣ ತಮ್ಮ, ಒಳ್ಳೆ ಆಟಗಾರ, ಒಳ್ಳೆ ಜಿಮ್ ಟ್ರೈನರು, ಒಳ್ಳೆ ನಟ, ಎಲ್ಲ ವಿಚಾರದಲ್ಲೂ ಅವರು ಶ್ರಮ ವಹಿಸಿದ್ದಾರೆ. ಸೊ ವಿನ್ನಿಂಗ್ ಕ್ಯಾಂಡಿಡೇಟ್ ಅಂತ ತಗೊಂಡಾಗ ನಿಜ ನನಗೆ ತ್ರಿವಿಕ್ರಮ್ ಅವರು ಇಷ್ಟ ಆಗ್ತಾರೆ, ಅದಂತೂ ಚೇಂಜ್ ಆಗಿಲ್ಲ. ಇನ್ನು ಹನುಮಂತು ಅವರು ತುಂಬ ಬುದ್ಧಿವಂತ, ಹಾಗೆಯೇ ಒಳ್ಳೆ ಸಂಗೀತಗಾರ. ಈಗಾಗಲೇ ಜೀ ಕನ್ನಡ ಪ್ರೋಗ್ರಾಮ್ನಲ್ಲೂ ಸಹ ವಿನ್ ಆಗಿದ್ದಾರೆ ಹನುಮಂತ ಅವರು, ಸರಿಗಮಪ ಸಂಗೀತ ಪ್ರೋಗ್ರಾಮಲ್ಲಿ. ಹಾಗೆ ಬೇರೆ ಬೇರೆ ರಿಯಾಲಿಟಿ ಶೋ ಅಲ್ಲೂ ಸಹ ಭಾಗವಹಿಸಿದ್ದಾರೆ. ಒಳ್ಳೆ ಹೆಸರು ಇದೆ ಇವ್ರಿಗಂತೂ ಹನುಮಂತ ಅವ್ರಿಗೆ. ಹಳ್ಳಿಯಲ್ಲಿ ಕುರಿಗಳನ್ನ ಮೇಯಿಸ್ಕೊಂಡು ಮರಗಳ ಮೇಲೆ ಸೊಪ್ಪು ಸದೆನ ಕಿತ್ತು ಕುರಿಗಳನ್ನ ಸಾಕೊಂಡಿದ್ದಂತಹ ನಮ್ಮ ಹನುಮಂತ ಅವರು ಇವತ್ತಿನ ದಿವಸ ಫೈನಲಿಸ್ಟ್. ಸ್ಟಾರ್ಟಿಂಗ್ ಬಿಗ್ ಬಾಸ್ ಮನೆಗೆ ಬಂದಾಗ ಟಾಸ್ಕ್ ಎಲ್ಲ ನಮ್ಮ ಕೈಯಲ್ಲಾಗ ನಾವು ಮಾಡಲ್ಲ ಅಂದ್ಕೊಂಡು ಇದ್ದಿದ್ದಂತಹ ಹನುಮಂತ ಇವತ್ತು ಫೈನಲಿಸ್ಟ್ ಟಾಸ್ಕಲ್ಲಿ ವಿನ್ ಆಗಿದ್ದಾರೆ. ಹೌದು, ಅವರ ಆ ಹಳ್ಳಿ ಮುಗ್ಧತೆ ಹಾಗೆ ಉಳಿಸ್ಕೊಳ್ತಾ ಬಂದಿದ್ದಾರೆ. ಇದು ಜನಕ್ಕೂ ಸಹ ಇಷ್ಟ ಆಗಿದೆ. ಸೊ ಹನುಮಂತ ಅವರು ಕೂಡ ಪೈಪೋಟಿ ರೇಸಲ್ಲಿ ಇದ್ದಾರೆ. ಈಗ 5 ಮೆಂಬರ್ಸಲ್ಲಿ ಹನುಮಂತ ಅವರು ಟಾಪ್ 3 ಬರೋ ಚಾನ್ಸಸ್ ಅಂತೂ ಪಕ್ಕ, ಅದರಲ್ಲಿ ಡೌಟೇ ಇಲ್ಲ. ಜನಗಳಿಗಂತೂ ಇವರು ತುಂಬಾ ಇಷ್ಟ ಆಗಿದ್ದಾರೆ.
ಇನ್ನು ನೆಕ್ಸ್ಟು ನಮ್ಮ ಮ್ಯಾಕ್ಸ್ ಮಂಜು ಅವರು. ಮ್ಯಾಕ್ಸ್ ಮಂಜು ಅವರು ಒಂಥರ ತುಂಬ ಒಳ್ಳೆ ವ್ಯಕ್ತಿ ಅಂತಲೇ ಹೇಳ್ಬೋದು. ನನಗಂತೂ ಆ್ಯಕ್ಚುಲಿ ಅವ್ರಿಗೆ 3 ಜನ ತಂಗಿಂದಿರು. ಹೌದು, ನಾವು ಸಹ ಹಾಗೇನೆ, ನನಗೂ ಅಣ್ಣ ಇದ್ದರು. ಹಾಗೆ ನೋಡಿದಾಗ ಓಕೆ, ಅವರು ಫುಲ್ಲು ಎಮೋಷ್ನಲ್ ಆಗಿರ್ತಾರೆ, ಅದು ಕೂಡ ಮ್ಯಾಕ್ಸಿಮಮ್ ಆಗಿರುತ್ತೆ. ಆಟ ಅಂತ ಬಂದಾಗ ಫುಲ್ಲು ಜೋರಾಗಿರ್ತಾರೆ, ಅದು ಕೂಡ ಮ್ಯಾಕ್ಸಿಮಮ್ ಆಗಿರುತ್ತೆ. ಹಾಗೇನೆ ಮೋಸ ಮಾಡಿದ್ರೆ ಮೋಸನೂ ಹೋಗ್ತಾರೆ, ಅದು ಮ್ಯಾಕ್ಸಿಮಮ್ ಆಗಿರುತ್ತೆ. ಫ್ರೆಂಡ್ಶಿಪ್ ಅಂತ ಬಂದಾಗ ಫ್ರೆಂಡ್ಶಿಪ್ಗೆ ಶರಣಾಗಿ ಬಿಡ್ತಾರೆ, ಅದು ಕೂಡ ಮ್ಯಾಕ್ಸಿಮಮ್ ಆಗಿರುತ್ತೆ. ಉಗ್ರ ಮಂಜು ಅವರು ಟಾಸ್ಕ್ ಆಡಬೇಕಾದ್ರೆ ಉಗ್ರ ರೀತಿ ತೋರಿಸ್ತಾ ಇದ್ರು. ಅವರು ಏ ಬಿಡು, ಈ ವ್ಯಕ್ತಿ ಏನು ಇಷ್ಟು ಜೋರಾಗಿ ಆಡ್ತಾರೆ ಹಾಗೆ ಹೀಗೆ ಅಂದ್ಕೊಂಡವ್ರಿಗೆ, ಅವರು ತಾಳ್ಮೆ ಅಂತ ವಿಚಾರ ಬಂದರೂ ಕೂಡ ತಾಳ್ಮೆಯಲ್ಲೂ ಎತ್ತಿದ ಕೈ. ಎಮೋಷನ್ಸ್ ಅಂತ ಬಂದಾಗ ಅದರಲ್ಲೂ ತುಂಬ ಜಾಸ್ತಿನೇ ಎಮೋಷನ್ ಆಗ್ತಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಒಳ್ಳೆ ವ್ಯಕ್ತಿನೇ ಮಂಜು ಅವರು ಸಹ. ಈ ಸೀಸನಲ್ಲಿ ಆಲ್ಮೋಸ್ಟ್ ಎಲ್ಲರೂ ಒಳ್ಳೆಯವರಪ್ಪ, ನನಗೇನು ಆ ಥರ ಯಾರು ಕೆಟ್ಟವರು ಅಂತ ಅನಿಸಲೇ ಇಲ್ಲ. ಯಾಕಂದರೆ ರಜತ್ ಅವರು ಜೋರಿರ್ಬೋದು, ಬಟ್ ಸ್ಟಿಲ್.